ಅದೇ ನಾವು ತುಂಬ ದಿನದಿಂದ ಜೈ ಬಗ್ಗೆ ಮಾತಾಡ್ತಾನೆ ಇದ್ವಿ. ಸುನಿಲ್ ಶೆಟ್ಟಿ ಅವ್ರು ಬಂದರು, ಅದೆಲ್ಲ ಅಂದರೆ ಸಿನಿಮಾ ಕುರಿತಾಗಿರುವಂಥ ವಿಚಾರಗಳು. ಸಿನಿಮಾದಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ನಮಗೂ ಅದೇ ಇತ್ತು, ಅಂದರೆ ಸಿನಿಮಾ ಬಗ್ಗೆನೇ ಮಾತಾಡೋದಕ್ಕಿಂತ ಸಿನಿಮಾ ಏನೋ ಒಂದು ಕಂಟೆಂಟ್ ನೋಡಿ ಆ ಕಂಟೆಂಟ್ ಬಗ್ಗೆ ಮಾತಾಡಬೇಕು ಅಂತ. ಸೊ ಇದಕ್ಕೆ ಅಂತಲೇ ನಾವು ಸ್ವಲ್ಪ ಕನ್ಫ್ಯೂಷನಲ್ಲೇ ಇದ್ವಿ, ಯಾವ ರೀತಿ ಟೀಸರ್ ಬಿಡೋದು. Because only Tulu cinema ಅಂತಲ್ಲ, kannada ಮಾರ್ಕೆಟಲ್ಲೂ ಇದು ಸೌಂಡ್ ಆಗುವಂಥ ಒಂದು ಕಂಟೆಂಟ್ ಅಂತ ಜನರಿಗೊಂದು ಒಂದು ಧೈರ್ಯ ಬರಬೇಕು ಅಂತ. ಅದಕ್ಕೆ ತುಂಬ ಒಂದು ಇದೊಂದು ನಾಲ್ಕನೇ ಕಟ್ ಅಂತ ಹೇಳ್ಬೋದು. ಅದು ಅದು ಇದು ಅದು ಅಂತೆಲ್ಲ ಮಾಡಿಕೊಂಡು ಈ ಟೀಸರ್ ಎಸ್ಪೆಷಲಿ ಮಾಡಿರೋದು ಯಾವ ಆ್ಯಂಗ್ಲಲ್ಲಿ ಅಂತಂದರೆ, ಸಿನಿಮಾದ ಕತೆ ಹೇಳೋಕ್ಕಲ್ಲ, ಸಿನಿಮಾದ ಕೆಲಸ ಹೇಗಿದೆ, ಸಿನಿಮಾ ನಿಜವಾಗ್ಲೂ ಏನೋ ಕ್ವಾಲಿಟಿ ಇದೆಯಾ, ಸಿನಿಮಾದಲ್ಲಿ ಏನಾದರೂ ರಿಯಲ್ ಎಫರ್ಟ್ ಇದೆಯಾ ಅಂತ ತೋರಿಸ್ಬೇಕು ಅಂತ ಮಾಡಿರೋ ಟೀಸರ್. ಬಹುಶಃ ಇಲ್ಲಿ ಸಿಕ್ಕದಂಥ ರೆಸ್ಪಾನ್ಸ್ ನೋಡಿದ್ರೆ ನನಗಂತೂ I am satisfied, but ಕೆಲಸ ಇನ್ನೂ ತುಂಬ ಬಾಕಿ ಇದೆ.